ಬಾಳೆ ಮಾಡ್ತಿದ್ದಿಲ್ಲ, ಹಾಳು ವ್ಯವಹಾರ ಮಾಡ್ತಾ ಇದ್ರು, ನುಕ್ಸಾನ್ ವ್ಯವಹಾರ ಮಾಡ್ತಾ ಇದ್ರು. ನುಕ್ಸಾನ್ ವ್ಯವಹಾರ ಮಾಡುವ ಸಂದರ್ಭದೊಳಗ ನಾ ಇರು ಮಠ ಆದ್ರೂ ಈ ಬಾಳೆ ಸಂಪತ್ತನ್ನ ರಕ್ಷಣೆ ಮಾಡ್ತೀನಿ ಅಂತ ತಿಳ್ಕೊಂಡು ಆ ಅಜ್ಜ ಏನ್ ಮಾಡ್ತಾ ಇದ್ದ, ಮನಿಯೊಳಗ ಮಕ್ಕಳಿಗೆ ಗೊತ್ತಿರ್ಲಾರ್ದಂಗ ಒಂದು ನೆಲಮಾಳಿಗೆ ನೆಲಮಾಳಿಗೆ ಮಾಡಿಸಿದ್ದ. ಅಂಡರ್ ಗ್ರೌಂಡ್ ಇರ್ತತಲ್ರಿ, ಹಾ ಅಂಡರ್ ಗ್ರೌಂಡ್ ಇರ್ತತಲ್ ನೆಲಮಾಳಿಗೆ, ಭೂಮಿಯಾಗ ಒಂದು ಮನಿ ಹಂಗ ಮಾಡ್ಸಿರ್ತಾರ ಅವ್ರು. ಅದಕ್ಕೊಂದು ಕಪಾಟ್ ಮಾಡ್ಸಿರ್ತಾರ, ಕದ ಮಾಡ್ಸಿರ್ತಾರ. ಆ ಕದ ಎಷ್ಟು ಟೆಕ್ನಿಕಲ್ ಇರ್ತದೆ ಅಂತಂದ್ರೆ, ಒಂದು ತಾಮ್ರದ ತಗಡು ತಗೊಂಡು ಅದ್ರ ಮ್ಯಾಲೆ ಆ ಒಂದು ಮ್ಯಾನಬತ್ತಿ ಇಟ್ಟುಕೊಂಡು ಹಿಂಗ ನಿಂತ್ರ ಆ ಬಾಗ್ಲ ತೆರಿತಿತ್ತು. ಒಳಗಡೆ ವಜ್ರ ವೈಢೂರ್ಯ ಎಲ್ಲ ರತ್ನಗಳು ತುಂಬಿದ್ವು. ವ್ಯಾಪಾರ ಮಾಡಿ ತಂದಿದ್ದೆಲ್ಲ ಅದಕ್ಕೆ ಹಾಕ್ತಾ ಇದ್ದ. ರೊಕ್ಕ ಬಂಗಾರದ ನಾಣ್ಯಗಳು ಅಲ್ಲೇ ಇರ್ತಿದ್ವು. ಸೊ ಅದನ್ನ ಏನ್ ಮಾಡಿಬಿಟ್ಟ ಅಂತಂದ್ರೆ, ತರ್ತಿದ್ದ, ಅದನ್ನ ಸುರುತ್ತಾ ಇದ್ದ, ಒಂದೊಂದು ಎತ್ತಿ ಎತ್ತೆತ್ತಿ ನೋಡ್ತಾ ಇದ್ದ. ಇದ್ರ ಬೆಲೆ ಇಷ್ಟದೆ, ಇದ್ರ ಬೆಲೆ ಇಷ್ಟಿದೆ, ಇಷ್ಟಿದ್ರ ಬೆಲೆ ಹಿಂಗಿದೆ ಅಂತ ಆ ರತ್ನಗಳ ಬೆಲೆಯನ್ನ ಕಟ್ಟಿ ಕಟ್ಟಿ ಸಂತೋಷ ಪಡ್ತಾ ಇದ್ದ. ಆದ್ರೆ ಸಂತೋಷ ಪಡ್ತಾ ಇದ್ದ, ಆದ್ರೆ ದೀಪದ ಕಡೆಗೆ ಲಕ್ಷ್ಯ ಹೋಗಲಿಲ್ಲ. ಒಂದು ವೇಳೆ ದೀಪ ಜರ ಆರಿದರೆ ಮುಚ್ಚಿದ ಬಾಗ್ಲ ಮುಚ್ಚಿದಂಗ ಇರ್ತದೆ. ಎಲ್ಲಿವರೆಗೂ ದೀಪ ಇರ್ತದೆ ಅಲ್ಲಿವರೆಗೂ ಬಾಗಿಲ ತೆರಿತದ, ಬಾಗಿಲ ಮುಚ್ಕೊಳ್ತದ. ಅದರ ಬಗ್ಗೆ ಗಮನ ಹೋಗಿಬಿಡ್ತು, ಅದರ ಬಗ್ಗೆ ಗಮನ ಹೋಗಿಬಿಡ್ತು. ಏನಾಯ್ತು ಅಂತಂದ್ರೆ, ಇದನ್ನು ಇಟ್ಟುಕೊಂಡಿದ್ದ ದೀಪ ನಿಂಗೆ ಉರಿತಾ ಇತ್ತು, ಉರಿತಾ ಇತ್ತು. ಅವಕ್ಕದ ಬೆಲೆ ಕಟ್ಟುತ್ತಾ ಇದ್ದ, ಕಟ್ಟುತ್ತಾ ಕಟ್ಟುತ್ತಾ ಅದ್ರೊಳಗನೇ ಮಗ್ನನಾದ. ದೀಪದ ಬಗ್ಗೆ ಕಲ್ಪನಾ ಇದ್ದಿದ್ದಿಲ್ಲ, ಅದನ್ನು ಮರಲಿಕ್ಕೆ ಹತ್ತಿದ. ದೀಪ ಮರಿತ, ಅದಕ್ಕೊಂದು ಯಾವ್ದಕ್ಕಾದ್ರೂ ಒಂದು ಅವಧಿ ಇರ್ತದೆ. ದೀಪ ಇರುದ್ರೊಳಗನ ವ್ಯವಹಾರ ಮಾಡಿಕೊಂಡು ಮ್ಯಾಲಕ್ಕೆ ಬರ್ಬೇಕಾಗ್ತದ. ದೀಪ ಮರೆತ, ಬೆಲೆ ಕಟ್ಟುತ್ತಾ ಕುಂತ, ದೀಪ ಆರಿ ಹೋಯಿತು, ಕದ ಮುಚ್ಚಿ ಹೋಗಿತ್ತು. ಅವಾಗ ವಿಲಿ ವಿಲಿ ಒದ್ದಾಡಕತ್ತಿದ. ದೀಪ ಹೇಳಿ ನಗಾಕತ್ತದೆ, ನೋಡು ನೀವೊಬ್ಬನ ಅಲ್ಲೋ ಮರಯ, ನೀವೊಬ್ಬನ ಅಲ್ಲ, ನಿನ್ನಂತವರು ಕೋಟಿ ಕೋಟಿ ಜನ ಈ ಪ್ರಪಂಚದೊಳಗೆ ಬಂದಿದ್ದಾರೆ ಬಂದಿದ್ದಾರೆ ಬಂದು ವ್ಯಾಪಾರ ಮಾಡಿದ್ದಾರೆ. ಅದೇ ಬೆಳಕಿನೊಳಗೆ ಅದೇ ಬೆಳಕಿನೊಳಗೆ ತಮ್ಮ ಬಾಳನ್ನ ಕಟ್ಕೊಂಡ್ರು. ಆದ್ರೆ ನನ್ನ ಮರೆತು ಬಿಟ್ರು. ಯಾರು ಇರೋಣದರಿಂದ ಕೋಟಿ ಕೋಟಿ ಬೆಲೆ ಅದಕ್ಕೆ ಕಟ್ಟಾಕ ಹತ್ತಿದ್ದ, ಅದರ ಬಗ್ಗೆ ಅಲ್ಲಿ ಮರ್ತು ಬಿಟ್ಟ.
ಬೆಳಕು ಇರೋದ್ರಿಂದ ಬೆಳಕಿನೊಳಗೆ ರತ್ನಗಳು ಹೊಳಿತಾ ಇದ್ವು, ಬೆಳಕನ್ನೇ ಮರ್ತು ಬಿಟ್ಟ. ಹಾಗೆ ನಮ್ಮ ಪಾಡು ಆಗಿದೆ ಇಂದು. ಆ ಶಕ್ತಿಯ ವ್ಯಾಪಾರ ವ್ಯಾಪಾರ ಏನಿದ್ದಲ್ಲ ಅವನ ಹಣೆ ಬರದಂಗ ನಮ್ಮ ಹಣೆ ಬರ ಆಗಿಬಿಟ್ಟೈತಿ. ಇವಾಗ ನಾವು ಏನು ಮಾಡಿದೆವು? ನಾನು ಪ್ರೊಫೆಸರು, ನಾನು ಅಂತವ, ನಾನು ಇಂಥವರು ಅಂತ ಈ ನಾನೇನ ಕಟ್ಟಿಕೊಂಡು ಹೀಗೇ ವ್ಯವಹಾರ ಮಾಡ್ತಾ ಇದ್ದೇವೆ ನಾವು. ಆಯುಷ್ಯದೊಳಗಿರ್ತಕ್ಕಂಥ ಏನೈತಲ್ಲ ಆಯುಷ್ಯದ ಬೆಳಕು, ಅದು ನಗಾಕತ್ಯದ. ಏ ತಮ್ಮ, ಬೆಳಕ ಇರಗೊಡದ, ಒಂದಷ್ಟು ವ್ಯವಹಾರ ಮಾಡ್ಕೋ, ಒಂದಿಷ್ಟು ಏನಾದ್ರೂ ಬುತ್ತಿ ಕಟ್ಕೋ. ಯಾವಾಗ ಗಾಳಿ ದೀಪ ಆರ್ತದೋ ಗೊತ್ತಿಲ್ಲ, ದೀಪ ಆರುಕ್ಕಿಂತ ಪೂರ್ವದೊಳಗ ಮ್ಯಾಲಕ್ಕೆ ಬಾ ನೀನು ಈ ಪ್ರಪಂಚ ಬಿಟ್ಟು. ದೀಪ ದೀಪ ಆರುಕ್ಕಿಂತ ಪೂರ್ವದೊಳಗೆ ನೀ ಏನ್ ಮಾಡ್ಬೇಕಾಗ್ತದ? ಮ್ಯಾಲಕ್ಕೆ ಬಾ. ಆದ್ರ ಮ್ಯಾಲಕ್ಕೆ ಯಾವಾಗ ಹೋಗ್ತಾನ ಅಂತಂದ್ರೆ ಈ ನಾನು ನಂದು ಅನ್ನುವಂಥದ್ದೇನೈತಲ್ಲ ಇದನ್ನ ಕಟ್ಕೊಂಡನ ಈ ಸಂಸಾರ ಸಾಗರದೊಳಗ ಇವ ಬದುಕ್ತಾ ಇದ್ದಾನ. ಇಂಥವರ ಕಂಡ ಏನಾಗಿದೆ? ಬಸವನವ್ರು ಬಹಳ ಚಂದ ಹೇಳ್ತಾ ಇದ್ದಾರೆ. ಕೊರಳಲ್ಲಿ ಕಟ್ಟಿದ ಗುಂಡು, ಕಾಲಲ್ಲಿ ಕಟ್ಟಿದ ಬೆಂಡು ಏನಾಗ್ತದ? ಗುಂಡು ತೇಲಾಕ್ ಬಿಡ್ತಾ ಇಲ್ಲ, ಬೆಂಡು ಮುಳುಗಾಕ ಬಿಡ್ತಾ ಇಲ್ಲ. ಈ ರೀತಿ ನಮ್ಮ ಸಂಸಾರ ಆಗಿದೆ. ಅತ್ತ ಅದನ್ನ ಹಿಡಿಯಾಕಾಗೋಲ್ದು, ಇತ್ತ ಪಾರಮಾರ್ಥ ಮಾಡಾಕಾಗೋಲ್ದು ನಮಗೆ. ಇದು ಯಾವಾಗ ಆಗುತ್ತದೆ ಅಂತಂದ್ರೆ ಎಲ್ಲಿವರೆಗೂ ನಮ್ಮ ಹೃದಯದೊಳಗಿರುವಂತ ಅಜ್ಞಾನದ ಪರಿಣಾಮವಾಗಿರುವ ಈ ಬದ್ಧತೆ ಏನೈತಲ್ಲ, ಬದ್ಧ ಜೀವಿಯ ಸ್ವಭಾವ ಏನೈತಲ್ಲ, ಈ ಬದ್ಧ ಜೀವಿಯ ಸ್ವಭಾವದಿಂದ ನಾವು ಮುಕ್ತರಾಗುವವರೆಗೂ ಏನಾಗುವುದಿಲ್ಲ, ಪರಶಿವನ ಕೃಪೆ ನಮ್ಮ ಮೇಲೆ ಬೀಳೋದಿಲ್ಲ. ಅಲ್ಲಮ ಪ್ರಭುದೇವರು ಬಹಳ ಚಂದ ಹೇಳ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಊರ ಮಧ್ಯ ಕಣ್ಣ ಕಾಡೊಳಗ ಬಿದ್ದೈದಾವೆ ಐದು ಹೆಣನು. ಊರ ಮಧ್ಯ ಕಣ್ಣ ಕಾಡೊಳಗೆ ಬಿದ್ದು ಐದಾವೆ ಐದು ಹೆಣನು. ಬಂದು ಬಂದು ಅಳುವರು ಬಳಗ ಘನವಾದ ಕಾರಣ. ಹೆಣನೂ ಬೇಯದು, ಕಾಡು ನಂದದು, ನಡಕ ಈ ಮಾಡ ಉರಿಯಿತ್ತು ಗುಹೇಶ್ವರ.
ಉಂಡ್ರ ಜನ ಬಿಡಂಗಿಲ್ಲ, ಊಟ ಮಾಡಿ ಜನ ಉಂಡು ಹೋಗ್ಬಿಡ್ತೈತಿ, ಬಿಡಂಗಿಲ್ಲ ಯಾರು. ಅದಕ್ಕೆ ಮಾಡಕ್ಕಾಗತ್ತೆ ನಿಂದ ರೋಡ್ ಎಲ್ಲಿ ಹ್ಞೂ ಚಲೋ ಇಲ್ಲ ಇರು.
ಮಾಡ ಅಂದ್ರೆ ಈ ಶರೀರ. ಈ ಮಾಯಿಕ ಪ್ರಪಂಚ ಏನೈತಲ್ಲ, ಈ ಮಾಯಿಕ ಪ್ರಪಂಚ ಬಹಳ ಮೋಹ ಮೋಹದಾಯಕ ಐತಿದು.
ಮತ್ತು ಅವ್ರು ಎಡ ಮಂದಿ ಕುಂದ್ರಕತ್ತಾನೆ ಸುಮ್ಮನೆ.
ಇದ್ರೊಳಗೆ ಬಹಳ ಮೋಹ ಇರ್ತದ ಮನುಷ್ಯನಿಗೆ, ಹೌದಾ? ಯಾವುದೇ ಒಂದು ಪ್ರಪಂಚ ಪದಾರ್ಥಕ್ಕೆ ಹೋದ್ರ, ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದ್ರ ಆ ಕ್ಷೇತ್ರದ ಮೇಲೆ ನಮಗೇನಾಗ್ತದೆ? ಮೋಹ ಅನ್ನುವಂಥದ್ದು ಉತ್ಪತ್ತಿ ಆಗ್ತದೆ. ಮೋಹ ಏವ ಮಹಾನ್ ರಿಪು ಸಾಧಕಾನಾಮ್ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಈ ಪಾರಮಾರ್ಥದ ಹಾದ್ಯಾಗ ಹೋಗಬೇಕು ಅಂತಂದ್ರೆ ಶರಣರು ಹೋದ ಹಾದ್ಯಾಗ ನಾವು ಹೋಗಬೇಕು ಅಂತಂದ್ರೆ ಈ ಮೋಹ ಮಮಕಾರ ನಾನು ನಂದು ಅನ್ನುವಂಥದ್ದು ಏನು ಮಾಡ್ತದಲ್ಲ, ನಮ್ಮ ಹಾದ್ಯಾಗ ಎಡರು ತೊಡರು ಮಾಡ್ತದೆ. ಶಬ್ದ ಸ್ಪರ್ಶ ರೂಪ ರಸ ಗಂಧ ಅನ್ನುವಂತ ಐದು ವಿಷಯಗಳಂತ ಇದ್ದಾವಲ್ಲ, ಅವುಗಳಿಗೆ ಪ್ರ ಪ್ರಭುದೇವರು ಹೆಣ ಅಂತ ಹೇಳ್ತಾ ಇದ್ದಾರ. ಯಾಕೆ ಇವಕ್ಕೆ ಹೆಣ ಅಂದ್ರು ಅಂತಂದ್ರೆ ಅವು ಜಡ ಅದಾವ. ಏನಿದ್ದಾವವು? ಜಡ ಇದ್ದಾವ. ಜಡ ಅಂತಂದ್ರೆ ಯಾವ್ದಕ್ಕ ತಂದು ಜ್ಞಾನ ಇರಂಗಿಲ್ಲ, ಇನ್ನೊಂದ್ರದ್ದು ಜ್ಞಾನ ಇರಂಗಿಲ್ಲ, ಅದಕ್ಕೆ ಜಡ ಅಂತ ಕರೀತಾರ. ಹೀಗೆ ಜಡವಾಗಿರ್ತಕ್ಕಂಥ ಪಂಚ ತನ್ಮಾತ್ರೆಗಳು ಅಥವಾ ಶಬ್ದ ಸ್ಪರ್ಶ ರೂಪ ರಸ ಗಂಧ ಏನಿದ್ದಾವಲ್ಲ, ಇವು ಹೆಣ ಅಂತ ಹೇಳ್ತಾ ಇದ್ದಾರ. ಈ ಹೆಣಕ್ಕಾಗಿ ಜೀವ ಹಂಗೆ ಬರ್ತಾ ಇದೆ, ಹುಡ್ತಾ ಇದೆ, ಅನುಭವಿಸ್ತಾ ಇದೆ, ಒಂದು ದಿವಸ ಸತ್ತು ಹೋಗ್ತಾ ಇದೆ. ಇದಕ್ಕಾಗೇ ಬರ್ತಕ್ಕಂಥವ್ರು ಸಾವಿರ ಸಾವಿರ ಜನ, ಸಾವಿರ ಸಾವಿರ ಜನ ಇದಕ್ಕಾಗೇ ಬರ್ತಾ ಇದ್ದಾರೆ. ಮುಂದ ಏನು ಹೆಣ ಅದಾವಲ್ಲ, ಆ ಹೆಣ ಸುಡ್ತಾ ಇಲ್ಲ, ಈ ಪ್ರಪಂಚದೊಳಗಿನ ಬೆಂಕಿ ಆರ್ತಾ ಇಲ್ಲ, ಅದನ್ನು ಅನುಭವಿಸ್ಬೇಕು ಅನ್ನುವಂಥ ಚಪಲ ಏನೈತಲ್ಲ ಅದು ತೀರ್ತಾ ಇಲ್ಲ. ಬೇಕಾದಷ್ಟು ಆಯುಷ್ಯ ಆಗ್ತದ, ವಯಸ್ಸು ಬಹಳ ಆಗ್ತದ, ಶರೀರ ಹಣ್ಣಾಗ್ತದ, ಆದ್ರೆ ಮನಸ್ಸು ಹಣ್ಣೇ ಆಗೋದಿಲ್ಲ. ಮನಸ್ಸು ಮಾತ್ರ ಯಾವಾಗಲೂ ಹಚ್ಚು ಹಸಿರಾಗಿರ್ತದೆ. ಹೇಳ್ತದೆ ಮನಸ್ಸು, ಎಷ್ಟು ಚಲೋ ಆಯ್ತು ನೋಡೋದು. ಆ ಮನ್ಯಾಗ ಉಂಡಿ ಕಟ್, ಈಗ ನೋಡ್ರಿ ಪಂಚಮ್ ಬರ್ತದ ಅಂತ ಇಟ್ಕೊಳ್ರಿ, ಹೌದಾ? ಪಂಚಮ್ ಬರ್ತದ. ಪಂಚಮ್ ಬಂದಾಗ ಉಂಡಿ ತಿಂದು ತಿಂದ ಹಲ್ಲು ಹೋಗಿರ್ತಾವ, ಮತ್ತ ಅಜ್ಜನು ಅಂಟಿನ ಉಂಡಿ, ಹೌದಾ? ಉಂಡಿ ತಿಂದು ತಿಂದ ಹಲ್ಲು ಹೋಗಿರ್ತಾವ, ಸಾಕು ಅಂತ ಅನ್ಸಂಗಿಲ್ಲ ಈ ಜೀವಕ್ಕ, ಸಾಕು ಅನ್ಸಂಗಿಲ್ಲ. ಪಡ್ಸಾಲ್ಯಾಗ ಕುಂತಿರ್ತಾನ, ಹಾಲ್ನ್ಯಾಗ ಕುಂತಿರ್ತಾನ, ಅಜ್ಜ ಮಾಮ ಗೋಡಿ ಬರ್ತಾನ, ಅಜ್ಜ ಅಮ್ಮ ಅಂಟಿನ ಉಂಡಿ ಕಟ್ಟ್ಯಾಳ ಅಂತ. ಹೌದೇನ? ಹಾಲು ಇಲ್ ಬಿಡ ಮಾರಯ್ಯ ಅಂತ ಅವಂತಾನ. ಅಯ್ಯ ಅಜ್ಜ ಅಮ್ಮ ಮಾಡ್ಯಾಳ ನೋಡಿ ಕೊಟ್ಟು ಕಳ್ಸ್ಯಾಳ ಅಂತ. ಹಂಗಾರ ಅದನ್ನ ಕುಟ್ಟಿ ಕೊಡು ತಿಂತೇನಿ ಅಂತಾನ. ತಿಂದು ತಿಂದು ಹಲ್ಲು ಸಲ್ದಿರ್ತಾವ, ಹಲ್ಲು ಬಿದ್ದು ಹೋಗಿರ್ತಾವ, ಆದ್ರ ತಿನ್ನಬೇಕು ಅನ್ನುವಂಥ ಚಪಲ ಏನೈತಲ್ಲ ಅದು ಹೋಗೋದಿಲ್ಲ. ನೋಡಿ ನೋಡಿ ಕಣ್ಣು ಗುಡ್ಡಿ ಸೇದಾಕತ್ಯಾವ ಮೊಬೈಲ್ ನೋಡಿ ನೋಡಿ, ಹೌದಾ? ಕಣ್ಣು ಮಂಜಾಗ್ಲಿಕ್ಕೆ ಹತ್ಯಾದವ, ಎಲ್ಲ ಬ್ಲರ್ ಆಗಾಕತ್ಯಾವ ಕಣ್ಣುಗಳು. ಆದ್ರ ನೋಡುವ ಚಪಲ ಮಾತ್ರ ಕಡಿಮೆ ಆಗ್ತಾ ಇಲ್ಲ, ಹಂಗ ತಿಕ್ಕುದ ತಿಕ್ಕುದ.
ತಿಕ್ಕುದ ತಿಕ್ಕುದ ಕಣ್ಣು ಮಂಜಾಗಕತ್ಯಾವ. ಅವಾಗಂತಾನ, ಏನ್ ನೋಡಿ ಇದು ಕಾಣುವಲ್ದು, ಒಂದು ಚಸ್ಮಾನಾರ ತಾ ಇಲ್ಲ ಅಂತಾನ. ಚಸ್ಮಾ ತಾ ಇಲ್ಲ, ಹಾಕೊಂಡು ನೋಡ್ತೀನಿ ಅಂತಾನ. ಸಾಕು ಬಿಡು, ಇಲ್ಲಿ ಮಠ ನೋಡಿ ಆಗಿದೆ, ಇನ್ನು ಕೂತುಕೊಂಡು ಆ ಪರಶಿವನ ಧ್ಯಾನ ಮಾಡೋಣ. ಉಳಿದಿರುವ ಆಯುಷ್ಯವನ್ನ ಅವನ ಧ್ಯಾನ ಮಾಡ್ತಾ, ಅವನ ನಾಮ ಸಂಕೀರ್ತನವನ್ನ ಮಾಡ್ತಾ ಕಾಲ ಕಳೆದು ಅವನ ಒಳಗ ಐಕ್ಯಾಗಿ ಹೋಗೋಣ ಅನ್ನುವಂಥ ಕಲ್ಪನಾ ಬರೋದಿಲ್ಲ. ವಿರಾಟ್ ಕೊಹ್ಲಿ ಎಷ್ಟು ಹೊಡೆದ ನೋಡಿದ್ರಾಗ ಕಾಣೋದನ್ನ ಹೇಳು, ಎಷ್ಟು ಸ್ಕೋರ್ ಮಾಡ್ಯಾನ? ಈ ಧಾರಾವಾಹಿಯೊಳಗೆ ಯಾರು ಇವ್ರು ಹೊಸದಾಗಿ ಬಂದಾರಲ್ಲ, ಇವ್ರೇನ್ ನಿನಗೆ ಮೋಕ್ಷ ಕೊಡ್ತಾರ? ಏನ್ ಕೊಡ್ತಾರ ಅವ್ರು? ಹ ಏನ್ ಸಮಾಧಾನ ಕೊಡ್ತಾರ, ಶಾಂತಿ ಕೊಡ್ತಾರ? ಇದ್ದುದ್ ಕಣ್ಣು ಕಸ್ಕೊಂಡು ಹೋಗ್ತಾವ, ಹ ಇದ್ದಿದ್ ಕಣ್ಣು ಮಂಜಾಗಿ ಹೋಗ್ತಾವ, ಎಲ್ಲ ಬ್ಲರ್ ಆಗಿ ಹೊಂಟಾವ, ಕಣ್ಣು ಗುಡ್ಡು ಸೇರ್ತಾವ. ಆದ್ರೂ ಮೊಬೈಲ್ ನೋಡೋದು ಬಿಡುದಿಲ್ಲ, ಹಿಂಗಾರ ನೋಡ್ತಾರ ಕಣ್ಣು. ಹೌದಾ? ಕೆಲವರು ಕಣ್ಣು ನಿದ್ದಿ ಮಾಡಾಕತ್ಯಾವು. ಯವ್ವ ಕಣ್ಣು ಮಾತ್ರ ಕೆಲವರು, ಯವ್ವ ಯಾಕ ಚಂದ ಕುಂಡ್ರವ ಅಪ್ಪಾರ ನಿಮ್ಮನ್ನ ನೋಡಿದ್ರು ನೋಡಲ್ಲೇ ಚಂದ ಕುಂಡ್ರ ಇವ ಎಲ್ಲಿ ಬಂದ್ರು ಬರೀ ತೂರ್ಸದ ಮಾಡ್ತೇವ ನೀನಂತ ಗಾಲಿ ಅಂತಾರ, ತಿಳ್ದಾಡ್ತಾರ ಒಬ್ರಿಗೊಬ್ರು. ಆದೇವ ಒಬ್ರು ನಿದ್ದೆ ಬಡ್ಕಪ್ಪ ಇದ್ದ. ನಿದ್ದೆ ಬಡ್ಕಪ್ಪ ಅವನ ಹೆಸರ ನಿದ್ದೆ ಬಡ್ಕಪ್ಪ, ಯಾಕಂದ್ರೆ ನಿದ್ದ್ಯಾಗ ಹುಟ್ಟಿದ್ದ ಅಂತ ಹೇಳ್ತಾರ, ನಂಗೆ ಗೊತ್ತಿಲ್ರ. ಮತ್ತೆ ನಿದ್ದ್ಯಾಗ ಎಲ್ಲಿ ಹೋದ್ರು ನಿದ್ದೆ ಮಾಡವ, ಎಲ್ಲಿ ಹೋದ್ರು ನಿದ್ದೆ ಮಾಡ. ಅವಂಗ ಲಗ್ನ ಆತ್ರಿ, ಅವಂಗ ಒಂದ್ ಅವಂಗೂ ಒಮ್ಮೆ ಲಗ್ನ ಆತ್ರಿ. ಮತ್ತೆ ಒಮ್ಮೆ ಆಕತಿ ಹುಡುಗ್ರ ಲಗ್ನ, ಒಮ್ಮೆ ಲಗ್ನ ಆತ್ರಿ. ಮತ್ ಹಿಂಗ ಅಂತಿರ್ತಾರಲ್ಲ, ಒಂದ್ ಊರಾಗ ಹಿಂಗ ಒಂದ್ ಕತಿ ಐತೆ ಅಂತ ಹೇಳಿ ಒಂದ್ ಲಗ್ನ ಆತು. ಲಗ್ನ ಆದ್ಮೇಲೆ.